ಶತಮಾನೋತ್ಸವದ ಸಂಭ್ರಮದಲ್ಲಿರುವಂತಹ ಆರ್ ಎಸ್ ಎಸ್ನ ಕಾರ್ಯಕರ್ತರು ಸಭೆ ಸಮಾರಂಭಗಳನ್ನ, ವೇದಿಕೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಿದ್ದಾರೆ.
ಪಥಸಂಚಲನದ ದಾರಿಯುದ್ದಕ್ಕೂ ಜನ ಆರ್ ಎಸ್ ಎಸ್ ಕಾರ್ಯಕರ್ತರ ಮೇಲೆ ಪುಷ್ಪಾರ್ಚನೆ ಮಾಡಿದ್ರು.
ಬಹಳಷ್ಟು ದೇಶಭಕ್ತಿಯಿಂದಾಗಿ ಯುವತಿಯರು, ಮಹಿಳೆಯರು, ಬಾಲಕಿಯರು ಎಲ್ಲಾರು ಈ ಪಥಸಂಚಲನದಾಗ ಭಾಗವಹಿಸಿದ್ರು ನೋಡ್ರಿ.
ಹಲವು ಸವಾಲುಗಳನ್ನ ಎದುರಿಸಿ ಮೆಟ್ಟಿ ನಿಂತು ಆರ್ ಎಸ್ ಎಸ್ ಕಾರ್ಯಕರ್ತರು ಯಶಸ್ವಿಯಾಗಿ ಪಥಸಂಚಲನವನ್ನ ನಡೆಸಿದರು.
ಸಂಚಲನದಲ್ಲಿ ಬಂದ ಪರಮ ಪವಿತ್ರ ಭಗವದ್ಧ್ವಜವನ್ನ ಪುಷ್ಪಾರ್ಚನೆ ಮಾಡಿ ಸ್ವಾಗತ ಕೋರಲಾಯಿತು.
ಸಮಾಜದಾಗ ಮಹಿಳೆಯರ ಮಹತ್ವ, ಮಹಿಳೆಯರು ವಹಿಸಬೇಕಾಗಿರೋ ಜವಾಬ್ದಾರಿಗಳ ಬಗ್ಗೆ ಚರ್ಚೆ ಮಾಡಿದ್ರು.
ಕೋಲಾರದಲ್ಲಿ ನಡೆದಂತಹ ಆರ್ ಎಸ್ ಎಸ್ ಪಥಸಂಚಲನ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಿದ್ದಂತೂ ಸತ್ಯ. ಆರ್ ಎಸ್ ಎಸ್ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಮಹಾರಾಷ್ಟ್ರದ ನಾಗ್ಪುರದಲ್ಲಿ ಡಾಕ್ಟರ್ ಕೇಶವ್ ಬಲಿರಾಮ್ ಹೆಡ್ಗೇವಾರ್ ಅವರು ದೇಶ ಸೇವೆಗಾಗಿ, ಹಿಂದುತ್ವದ ಜಾಗೃತಿಗಾಗಿ ಆರ್ ಎಸ್ ಎಸ್ ಅನ್ನ ಸ್ಥಾಪಿಸಲಾಯಿತು. ಇದೀಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನೂರರ ಸಂಭ್ರಮ. ಶತಮಾನೋತ್ಸವದ ಸಂಭ್ರಮದಲ್ಲಿರುವಂತಹ ಆರ್ ಎಸ್ ಎಸ್ನ ಕಾರ್ಯಕರ್ತರು ದೇಶಾದ್ಯಂತ ವಿವಿಧ ಕಾರ್ಯಕ್ರಮಗಳನ್ನ, ಪಥಸಂಚಲನವನ್ನ, ಸಭೆ ಸಮಾರಂಭಗಳನ್ನ, ವೇದಿಕೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಿದ್ದಾರೆ. ಹಾಗೆ ಕರ್ನಾಟಕ ರಾಜ್ಯದಲ್ಲೂ ಕೂಡ ಹಲವು ಜಿಲ್ಲೆಗಳಲ್ಲಿ ಆರ್ ಎಸ್ ಎಸ್ ಕಾರ್ಯಕರ್ತರು ಈಗಾಗಲೇ ಪಥಸಂಚಲನವನ್ನ ಕೂಡ ನಡೆಸಿದ್ದಾರೆ.
ಅಥಣಿಯ ಹೈಸ್ಕೂಲ್ ಗ್ರೌಂಡ್ನಲ್ಲಿ ಜನವರಿ ಹನ್ನೊಂದನೇ ತಾರೀಕು ಆರ್ ಎಸ್ ಎಸ್ ಕಾರ್ಯಕರ್ತರು ಪಥಸಂಚಲನ ನಡೆಸಿದ್ರು. J A high school, Federal Bank, corporation ಮಾರ್ಗ ಸೇರಿದ ಹಾಗೆ ಹಲವು ಕಡೆ ಪಥಸಂಚಲನ ನಡೆಸಿದ್ರು. ಶ್ರೀಮಂತ ಭೋಜರಾಜ ದೇಸಾಯಿ ಕ್ರೀಡಾಂಗಣದಲ್ಲಿ ಮುಕ್ತಾಯವಾಯಿತು. ಒಂದು ಕಡೆ ವಾದ್ಯ ಮೇಳ, ಮತ್ತೊಂದು ಕಡೆ ಪಥಸಂಚಲನದ ದಾರಿಯುದ್ದಕ್ಕೂ ಜನ ಆರ್ ಎಸ್ ಎಸ್ ಕಾರ್ಯಕರ್ತರ ಮೇಲೆ ಪುಷ್ಪಾರ್ಚನೆ ಮಾಡಿದ್ರು. ದಾರಿಯುದ್ದಕ್ಕೂ ಭಾರತ್ ಮಾತಾ ಕಿ ಜೈ, ಹಿಂದೂ ಧರ್ಮದ ಜೈಕಾರ ಅನುರಣಿಸಿತ್ತು. ಸಂಚಲನದ ಮಾರ್ಗವನ್ನು ಶುಚಿಗೊಳಿಸಿ ರಂಗೋಲಿಯನ್ನು ಹಾಕಲಾಗಿತ್ತು. ಹಾಗೆ ಸಂಚಲನದಲ್ಲಿ ಬಂದ ಪರಮ ಪವಿತ್ರ ಭಗವದ್ಧ್ವಜವನ್ನು ಪುಷ್ಪಾರ್ಚನೆ ಮಾಡಿ ಸ್ವಾಗತ ಕೋರಲಾಯಿತು. ಮಕ್ಕಳಿಗೆ ಮಹಾಪುರುಷರ ವೇಷಭೂಷೆಗಳನ್ನು ಹಾಕಿ ಸಂಚಲನದ ಮಾರ್ಗದಲ್ಲಿ ನಿಲ್ಲಿಸಲಾಗಿತ್ತು.
ಇನ್ನೊಂದ್ ಕಡೆ ಮಂಗಳೂರಿನ ಗುರುಪುರದಾಗ ದುರ್ಗಾ ವಾಹಿನಿ ಸ್ವಯಂ ಸೇವಕಿಯರ ಕಡೆಯಿಂದ ಪಥ ಸಂಚಲನ ನಡೀತ್ರಿ. ಮಾನವಂದನೆ ಕಾರ್ಯಕ್ರಮದ ಅಂಗವಾಗಿ ಈ ಪಥಸಂಚಲನ ನಡೆಸಿದ್ರಿ. ಬಹಳಷ್ಟು ದೇಶಭಕ್ತಿಯಿಂದಾಗಿ ಯುವತಿಯರು, ಮಹಿಳೆಯರು, ಬಾಲಕಿಯರು ಎಲ್ಲಾರು ಈ ಪಥಸಂಚಲನದಾಗ ಭಾಗವಹಿಸಿದ್ರು ನೋಡ್ರಿ. ಇಲ್ಲಿ ಯಾವ್ದ ವಯಸ್ಸಿನ ಭೇದ ಭಾವ ಇರ್ಲಿಲ್ಲ, ಎಲ್ಲಾ ವಯೋಮಾನದವರು ಈ ಒಂದು ಪಥಸಂಚಲನದಾಗ ಇದ್ರಿ. ಪಥಸಂಚಲನ ಉದ್ದಕ್ಕೂ ಕೈಯಾಗ ಭಗವದ್ಧ್ವಜ ಹಿಡ್ಕೊಂಡು ಭಾರತ್ ಮಾತಾ ಕಿ ಜೈ ಅನ್ಕೊಂಡು ಸನಾತನ ಧರ್ಮದ ಘೋಷಣೆಗಳನ್ನ ಕೂಕೊಂಡ ಹೋಗಿದ್ರಿ. ಈ ಘೋಷಣೆಗಳು ಆ ಪಥಸಂಚಲನಕ್ಕ ಒಂದು ಹೊಸ ಮೆರುಗು ಕೊಟ್ಟಿದ್ದು ರೀ. ಪಥಸಂಚಲನ ಮುಗಿದ ಮೇಲೆ ನಡೆದಿದ್ದ ಕಾರ್ಯಕ್ರಮದೊಳಗ ವಜ್ರದೇಹಿ ಸ್ವಾಮೀಜಿಗಳು, ದಕ್ಷಿಣ ಪ್ರಾಂತ ದುರ್ಗಾವಾಹಿನಿ ಸಂಯೋಜಕಿ ಸುರೇಖಾ ರಾಜ್, ಮಂಗಳೂರು ಜಿಲ್ಲಾ ಮಾತೃಶಕ್ತಿ ಸಂಯೋಜಕಿ ಸುಕನ್ಯಾ ರಾವ್ ಅವ್ರನ್ನ ಸೇರಿ ಬಹಳ ಮಂದಿ ಕಾರ್ಯಕ್ರಮದಾಗ ಉಪಸ್ಥಿತರಿದ್ರಿ. ಇನ್ನ ಈ ಕಾರ್ಯಕ್ರಮದ ಉದ್ದಕ್ಕೂ ಆರ್ ಎಸ್ ಎಸ್ ನಡೆದು ಬಂದ ಹಾದಿ ಇತಿಹಾಸ ಮೆಲುಕು ಹಾಕಿದ್ರಿ. ಇನ್ನ ಸಮಾಜದಾಗ ಮಹಿಳೆಯರ ಮಹತ್ವ, ಮಹಿಳೆಯರು ವಹಿಸ್ಬೇಕಾಗಿರೋ ಜವಾಬ್ದಾರಿಗಳ ಬಗ್ಗೆ ಚರ್ಚೆ ಮಾಡಿದ್ರಿ.
ವೀಕ್ಷಕರೇ, ಇವೆಲ್ಲ ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ಕೋಲಾರದಲ್ಲಿ ನಡೆದಂತಹ ಆರ್ ಎಸ್ ಎಸ್ ಪಥಸಂಚಲನ ಇದೆಯಲ್ಲ, ಅದು ಒಂದ್ ರೀತಿಯಲ್ಲಿ ಇತಿಹಾಸವನ್ನೇ ಸೃಷ್ಟಿ ಮಾಡ್ತು ಅಂದ್ರೂ ಕೂಡ ತಪ್ಪಾಗಲ್ಲ. ಇದು ತುಂಬಾನೇ ಚಾಲೆಂಜಿಂಗ್ ಆಗಿ ನಡೆದಂತಹ ಒಂದು ಸಮಾವೇಶ. ಹಲವು ಸವಾಲುಗಳನ್ನ ಎದುರಿಸಿ ಮೆಟ್ಟಿ ನಿಂತು ಆರ್ ಎಸ್ ಎಸ್ ಕಾರ್ಯಕರ್ತರು ಯಶಸ್ವಿಯಾಗಿ ಪಥಸಂಚಲನವನ್ನ ನಡೆಸಿದ್ರು. ಆರ್ ಎಸ್ ಎಸ್ ಶತಮಾನೋತ್ಸವದ ಹಿನ್ನೆಲೆಯಲ್ಲಿ ಕೋಲಾರ ಸೇರಿದಂತೆ ಮೂರು ಜಿಲ್ಲೆಗಳ ಕಾರ್ಯಕರ್ತರು ಸೇರ್ಕೊಂಡು ಕೋಲಾರದಲ್ಲಿ ಪಥಸಂಚಲನವನ್ನ ಮಾಡೋದಕ್ಕೆ ಎಲ್ಲಾ ರೀತಿಯ ತಯಾರಿಯನ್ನ ನಡೆಸ್ಕೊಂಡಿದ್ರು. ಆದ್ರೆ ಇದು ನಾನು ಆಗ್ಲೇ ಹೇಳ್ದಂತೆ ಇದು ನಡೆದಿದ್ದು ಸುಲಭವಾಗಿ ಅಲ್ಲ. ಕಾನೂನು ಹೋರಾಟ ಮಾಡಿದ ಬಳಿಕ, ಅಲ್ಲಿ ಜಯಪ್ರಾಪ್ತಿಯಾದ ಬಳಿಕ ಆರ್ ಎಸ್ ಎಸ್ ಕಾರ್ಯಕರ್ತರು ಎಲ್ಲರೂ ಕೂಡ ಸೇರಿ ಪಥಸಂಚಲನವನ್ನ ನಡೆಸಿದ್ರು. ಹಾಗಾದ್ರೆ ಏನಾಗಿತ್ತು ಘಟನೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೇನೆ. ಕಳೆದ ವರ್ಷ ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ಕೋಲಾರದಲ್ಲಿ ದೀರ್ಘ ಪಥಸಂಚಲನವನ್ನ ಮಾಡೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿತ್ತು. ಆದ್ರೆ ಡಿಸೆಂಬರ್ ಇಪ್ಪತ್ತಾರಕ್ಕೆ ಭಾರತದ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ವಿಧಿವಶವಾದ ಹಿನ್ನೆಲೆಯಲ್ಲಿ, ರಾಜ್ಯದೆಲ್ಲೆಡೆ ಶೋಕಾಚರಣೆ ಇದ್ದಂತ ಹಿನ್ನೆಲೆಯಲ್ಲಿ ಆರ್ ಎಸ್ ಎಸ್ ಪಥಸಂಚಲನವನ್ನ ಜನವರಿ ಐದಕ್ಕೆ ಮುಂದೂಡಲಾಗಿತ್ತು. ಕೋಲಾರ, ಬೆಂಗಳೂರು ಗ್ರಾಮಾಂತರ ಸೇರಿದಂತೆ ಮೂರು ಜಿಲ್ಲೆಗಳ ಸಾವಿರದ ಐನೂರಕ್ಕೂ ಹೆಚ್ಚು ಕಾರ್ಯಕರ್ತರು ಬರೋಬ್ಬರಿ ಹದಿನಾರು ಕಿಲೋಮೀಟರ್ನಷ್ಟು ಪಥಸಂಚಲನವನ್ನ ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ರು. ಕೋಲಾರದಲ್ಲಿ ಈ ಪಥಸಂಚಲನ ಮಾಡೋದಕ್ಕೇನು ಆರ್ ಎಸ್ ಎಸ್ ಎಲ್ಲ ರೆಡಿ ಮಾಡ್ಕೊಂಡಿತ್ತಲ್ಲ, ಈ ಪಥಸಂಚಲನದ ಮಾರ್ಗದಲ್ಲಿ ಕ್ಲಾಕ್ ಟವರ್ ಇದೊಂದು ರೀತಿಯಲ್ಲಿ ಕಾಂಟ್ರವರ್ಷಿಯಲ್ ಪ್ಲೇಸ್ ಆಗಿರೋ ಕಾರಣ ಕೋಲಾರದ S P ಹಾಗೂ ಡಿ ಸಿ ಈ ಒಂದು ಸ್ಥಳವನ್ನ ಬಿಟ್ಟು ನೀವು ಇಲ್ಲಿ ಪಥಸಂಚಲನವನ್ನ ಮಾಡಬಾರ್ದು. ಕಾರಣ ಏನು ಅಂತ ಹೇಳಿದ್ರೆ, ಇದು ಅಲ್ಪಸಂಖ್ಯಾತರಿರುವಂತಹ ಜಾಗ, ಇಲ್ಲಿ ದರ್ಗಾ ಇದೆ, ಮಸೀದಿ ಇದೆ, ಅಲ್ಪಸಂಖ್ಯಾತರು ವ್ಯಾಪಾರ ವಹಿವಾಟನ್ನ ನಡೆಸ್ತಾರೆ. ಆದ ಕಾರಣಕ್ಕಾಗಿ ನೀವು ಇಲ್ಲಿ ಪಥಸಂಚಲನವನ್ನ ಮಾಡಬಾರ್ದು, ನಿಮ್ಮ ಮಾರ್ಗವನ್ನ ಬದಲಾವಣೆ ಮಾಡಿ ಅಂತ ಹೇಳಿ ಕಟ್ಟುನಿಟ್ಟಾಗಿ ಆದೇಶವನ್ನ ಹೊರಡಿಸಿದ್ರು. ಸೊ ಇವೆಲ್ಲ ಆಗಿದೆ ಯಾವಾಗ ಸಡನ್ ಆಗಿ ಅಂದ್ರೆ ಜನವರಿ ಐದಕ್ಕೆ ಇವ್ರೇನ್ ಪ್ಲಾನ್ ಮಾಡ್ಕೊಂಡಿದ್ದಾರಲ್ಲ, ಜನವರಿ ನಾಲ್ಕನೇ ತಾರೀಕು ರಾತ್ರಿ ಪೊಲೀಸರು ಈ ರೀತಿ ಆದೇಶವನ್ನ ಹೊರಡಿಸ್ತಾರೆ. ಹಾಗೇನೆ ಆ ಒಂದು ಕ್ಲಾಕ್ ಟವರ್ನ ಸುತ್ತಮುತ್ತ ಒನ್ ಫಾರ್ಟಿ ಫೋರ್ ಸೆಕ್ಷನ್ ನಿಷೇಧಾಜ್ಞೆಯನ್ನ ಜಾರಿಗೊಳಿಸ್ತಾರೆ, ನೀವು ಅಲ್ಲಿಗೆ ಹೋಗೋ ಹಾಗೆ ಇಲ್ಲ ಅಂತ ಅನ್ಕೊಂಡು. ಸೊ ಒಂದ್ ಕಡೆ ಆರ್ ಎಸ್ ಎಸ್ ಕಾರ್ಯಕರ್ತರಲ್ಲಿ ಗೊಂದಲ, ಭಯ, ಇಷ್ಟೆಲ್ಲ ದೊಡ್ಡ ಮಟ್ಟಿಗೆ ನಾವು ಪಥಸಂಚಲನವನ್ನ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ವಿ. ಯೂಶ್ವಲಿ ಏನಾಗುತ್ತೆ ಅಂತ ಹೇಳಿದ್ರೆ ಎರಡರಿಂದ ಮೂರು ಕಿಲೋಮೀಟರ್ ಪಥಸಂಚಲನವನ್ನ ಮಾಡ್ತಾರಂತೆ. ಆದ್ರೆ ಈ ಬಾರಿ ಹದಿನಾರು ಕಿಲೋಮೀಟರ್ ಅಷ್ಟು ಪಥಸಂಚಲನವನ್ನ ಮಾಡೋದಕ್ಕೆ ಸಿದ್ಧತೆಯನ್ನು ನಡೆಸ್ಕೊಳ್ಳಲಾಗಿತ್ತು. ಸೊ ಆ ಸಮಯದಲ್ಲಿ ಆರ್ ಎಸ್ ಎಸ್ ನ ಹಿರಿಯ ಮುಖಂಡರೆಲ್ಲರೂ ಸೇರ್ಕೊಂಡು ಮುಸ್ಲಿಂ ಮುಖಂಡರ ಜೊತೆ ಮಾತನಾಡೋಣ, ಯಾಕೆ ಇದೊಂದು ಇದೊಂದು ರೀತಿಯಲ್ಲಿ ಕಂದಕ ಸೃಷ್ಟಿಯಾದಂತಾಗುತ್ತೆ, ಅವರು ನಾವೇನ್ ಶತ್ರುಗಳಲ್ಲ, ಒಂದೇ ದೇಶದವರು, ಸೊ ಅವ್ರ ಹತ್ರ ಹೋಗಿ ಮಾತನಾಡೋಣ ಅಂತ ಹೇಳ್ಕೊಂಡು ಮಾತಾಡಿದಾಗ ಅವರು ಕೂಡ ವಿರೋಧವನ್ನೇನು ವ್ಯಕ್ತಪಡಿಸಿರ್ಲಿಲ್ವಾಗಿತ್ತಂತೆ. ಆದ್ರೆ ಈ ರೀತಿ ಎಲ್ಲ ಆದಾಗ ಇಷ್ಟೆಲ್ಲಾ ಜನ ಸೇರ್ತಾರೆ, ನಾಳೆ ಏನಪ್ಪ ಸರಿಯಾಗಿ ಆಗದೆ ಹೋದ್ರೆ ಅನ್ನೋ ಒಂದು ಆತಂಕ ಆರ್ ಎಸ್ ಎಸ್ ಕಾರ್ಯಕರ್ತರಲ್ಲಿ ಮೂಡಿತ್ತು. ಸೊ ಹೀಗಾಗಿ ಯಾವಾಗ ಪೊಲೀಸರು ನಿಷೇಧಾಜ್ಞೆಯನ್ನ ಜಾರಿಗೊಳಿಸಿದ್ರು, ಆರ್ ಎಸ್ ಎಸ್ ನ ಮುಖಂಡರು ಕಾರ್ಯಕರ್ತರು ಸೇರಿದಂತೆ ಎಲ್ಲರೂ ಕೂಡ ಹೈಕೋರ್ಟ್ ನ ಮೊರೆ ಹೋದ್ರು. ಜನವರಿ ಐದನೇ ತಾರೀಕು ಭಾನುವಾರ ಆದ್ರೂ ಕೂಡ ಹೈಕೋರ್ಟ್ ಸ್ಪೆಷಲ್ ಬೆಂಚ್ ನ ಫಾರ್ಮ್ ಮಾಡ್ತಂತೆ. ಹಾಗೂ ಇವರೇನು ಆರ್ ಎಸ್ ಎಸ್ ನ ಕಾರ್ಯಕರ್ತರು ಮುಖಂಡರು ಹೋಗಿ ಹೈಕೋರ್ಟ್ ನ ಮನವಿ ಮಾಡಿಕೊಂಡಾಗ ಹೈಕೋರ್ಟ್ ಪೊಲೀಸರಿಗೆ ಆದೇಶವನ್ನ ಮಾಡ್ತಂತೆ, ನೀವೆಲ್ಲೇ ನಿಷೇಧಾಜ್ಞೆಯನ್ನ ಆದೇಶವನ್ನ ಕೊಟ್ಟಿದ್ದೀರೋ ಆ ಒಂದು ನಿಷೇಧಾಜ್ಞೆ ಆದೇಶವನ್ನ ವಾಪಸ್ ಪಡೆದುಕೊಳ್ಬೇಕು. ಹಾಗೇನೆ ಆರ್ ಎಸ್ ಎಸ್ ನವರು ಮೊದಲು ಯಾವ ರೀತಿ ಪ್ರೀ ಪ್ಲಾನ್ ಮಾಡ್ಕೊಂಡಿದ್ರೋ ಕೋಲಾರದ ಕ್ಲಾಕ್ ಟವರ್ನತ್ತವೇ ಅವರ ಪಥಸಂಚಲನ ಸಾಗ್ಬೇಕು ಅಂತ ಹೇಳಿ ಒಂದ್ ರೀತಿಯಲ್ಲಿ ಐತಿಹಾಸಿಕ ತೀರ್ಪನ್ನೇ ಹೊರಡಿಸಿತ್ತು ಉಚ್ಚ ನ್ಯಾಯಾಲಯ. ಸೊ ನೀವು ಶಾಂತಿಯುತವಾಗಿ ಪಥಸಂಚಲನವನ್ನ ನಡೆಸಿ ಅಂತ ಆರ್ ಎಸ್ ಎಸ್ ಕಾರ್ಯಕರ್ತರಿಗೆ ಹೈಕೋರ್ಟ್ ಆದೇಶವನ್ನ ಕೊಡ್ತು. ಇದೊಂದು ರೀತಿಯಲ್ಲಿ ದೇಶದ ಇತಿಹಾಸದಲ್ಲಿ ಈ ರೀತಿ ಪ್ರಪ್ರಥಮ ಬಾರಿಗೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಸಂಡೇ ರಜೆ ಇದ್ರೂ ಕೂಡ ಹೈಕೋರ್ಟ್ ಒಂದು ವಿಶೇಷ ಪೀಠವನ್ನ ರಚನೆ ಮಾಡಿ ಒಂದು ರೀತಿಯಲ್ಲಿ ಐತಿಹಾಸಿಕ ತೀರ್ಪನ್ನ ಹೊರಡಿಸಿದ್ದು ಆರ್ ಎಸ್ ಎಸ್ ಕಾರ್ಯಕರ್ತರಲ್ಲಿ ಸಂಭ್ರಮ ಮುಗಿಲು ಮುಟ್ಟಿತ್ತು. ಆ ಕಡೆ ಹೈಕೋರ್ಟ್ ಆದೇಶವನ್ನ ಕೊಡ್ತಿದ್ದಂತೆ ಭಾನುವಾರ ಮಧ್ಯಾಹ್ನ ಎರಡು ಗಂಟೆಯಿಂದ ಎಂಟು ಗಂಟೆಯವರೆಗೂ ಕೂಡ ಆರ್ ಎಸ್ ಎಸ್ ನ ಕಾರ್ಯಕರ್ತರೆಲ್ಲರೂ ಸೇರಿ ಪಥಸಂಚಲನವನ್ನ ಮಾಡಿದ್ರು. ಗ್ರಾಮ ಗ್ರಾಮಗಳಲ್ಲಿ ಹೋದಾಗ ಅವರಿಗೆ ಅದ್ಧೂರಿ ಸ್ವಾಗತವನ್ನ ಮಾಡಲಾಯಿತು. ಯುವಕರು, ಮಹಿಳೆಯರು ಎಲ್ಲರೂ ಸೇರಿದಂತೆ ಪುಷ್ಪಾರ್ಚನೆಯನ್ನ ಮಾಡಿದ್ರು. ಎಲ್ಲೆಡೆ ಭಾರತ್ ಮಾತಾ ಕಿ ಜೈ, ಹಿಂದೂ ಧರ್ಮ ಉಳಿಬೇಕು ಅನ್ನೋ ಒಂದು ಜೈಕಾರಗಳು, ಘೋಷಣೆಗಳು ಕೇಳಿ ಬಂದ್ವು. ಈ ಒಂದು ಮೊಮೆಂಟ್ ನಲ್ಲಿ ಯಾವುದೇ ರೀತಿ ಅಹಿತಕರ ಘಟನೆ ನಡಿಬಾರದು ಅನ್ನೋ ಕಾರಣಕ್ಕಾಗಿ ಒಂದ್ ಸಾವಿರದ ಎಂಟುನೂರಕ್ಕೂ ಹೆಚ್ಚು ಪೊಲೀಸರ ಭದ್ರತೆಯನ್ನ ನಿಯೋಜಿಸಲಾಗಿತ್ತು. ಇನ್ನೊಂದ್ ಕಡೆ ಆರ್ ಎಸ್ ಎಸ್ ಪಥಸಂಚಲನವನ್ನ ವಿರೋಧ ಮಾಡಿ ಭಾರತದ ತ್ರಿವರ್ಣ ಧ್ವಜವನ್ನ ಹಿಡ್ಕೊಂಡು ಯಾರು ಅಪೋಸ್ ಮಾಡೋಕ್ ಬಂದಿದ್ರೋ ಅದಕ್ಕೂ ಕೂಡ ಪೊಲೀಸರು ಆಸ್ಪದವನ್ನ ಕೊಟ್ಟಿಲ್ಲ. ಇಲ್ಲಿವರೆಗೂ ಕೂಡ ಕ್ಲಾಕ್ ಟವರ್ ಅನ್ನೋದು ಒಂದ್ ರೀತಿ ಸೆನ್ಸಿಟಿವ್ ಪ್ಲೇಸ್, ಆದ್ರೆ ಈ ಒಂದು ಬ್ಯಾರಿಯರ್ನ ಬ್ರೇಕ್ ಮಾಡ್ಲಾಯ್ತು. ಶಾಂತಿಯುತವಾಗಿ ಆರ್ ಎಸ್ ಎಸ್ ನ ಕಾರ್ಯಕರ್ತರು ತಮ್ಮ ಶತಮಾನದ ಸಂಭ್ರಮದಲ್ಲಿ ಪಥಸಂಚಲನವನ್ನ ನಡೆಸಿದ್ರು.
ಸೊ ಒಟ್ಟಾರೆಯಾಗಿ ಕೋಲಾರದಲ್ಲಿ ನಡೆದಂತಹ ಆರ್ ಎಸ್ ಎಸ್ ಪಥಸಂಚಲನ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಿದ್ದಂತೂ ಸತ್ಯ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವು ನಮ್ಮ hosadigantha digital ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.